ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಮ್ಮ ರೂಪಾಯಿ ಮೌಲ್ಯ ಇಳಿದಿದೆ. ಬರೀ ಇಳಿದಿಲ್ಲ, ದಾಖಲೆ ಪ್ರಮಾಣದಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯ ನೆಲ ಕಚ್ಚಿದೆ. ಅಮೆರಿಕನ್ ಡಾಲರ್ ಎದುರು ಭಾರತದ ರೂಪಾಯಿ ಮೌಲ್ಯ ಒಂದೇ ಒಂದು ದಿನದಲ್ಲಿ 66 ಪೈಸೆಗಳಷ್ಟು ಕುಸಿತವನ್ನು ಕಂಡಿದೆ. ಈ ವಿದ್ಯಮಾನ ಭಾರತದ ಆರ್ಥಿಕತೆಗೆ ತೀರಾ ಕಳವಳಕಾರಿ ಹಾಗೂ ನಕಾರಾತ್ಮಕ ಬೆಳವಣಿಗೆಯಾಗಿ ಬಂದಿದೆ. ಇನ್ನೇನು ಮುಂದಿನ 15-16 ದಿನಗಳು ಕಳೆದ್ರೆ ಫೆಬ್ರವರಿ 1 ಕೇಂದ್ರ ಸರ್ಕಾರ ಅಂದೇ ತನ್ನ ಹೊಸ ಆರ್ಥಿಕ ವರ್ಷದ ಬಜೆಟ್ ಮಂಡನೆ ಮಾಡಲಿದೆ. ಈ ಸಂದರ್ಭದಲ್ಲಿ ರೂಪಾಯಿ ಮೌಲ್ಯ ಕುಸಿತವಾಗಿದ್ದು ಸರ್ಕಾರದ ನಾನಾ ಯೋಜನೆಗಳ ಮೇಲೂ ಹೊಡೆತ ಬಿದ್ದಂತಾಗಿದೆ. ಇದನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ರೂಪಾಯಿ ಮೌಲ್ಯವರ್ಧನೆಗೆ ಕ್ರಮ ಕೈಗೊಳ್ಳೋದು ತೀರಾ ಅಗತ್ಯವಾಗಿದೆ. ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕನಿಷ್ಠ ಸ್ಥಾನಕ್ಕೆ ಕುಸಿದಿರೋದು ವಿತ್ತೀಯ ಭಾರತದ ಮೇಲೆ ಅಪಾಯಕಾರಿ ಪ್ರತಿಕೂಲ ಬೀರಿದಂತಾಗಿದೆ. ರೂಪಾಯಿ ಮೌಲ್ಯದ ಈ ಹಿನ್ನಡೆಯಿಂದ ದೇಶದ ವಿತ್ತೀಯ ಸ್ಥಿರತೆಯ ಆರ್ಥಿಕ ಸ್ಥಾನಮಾನದ ಮೇಲೆ ನೆಗೆಟಿವ್ ಪರಿಣಾಮಗಳು ಖಚಿತವೆಂಬಂತಾಗಿದೆ. ಈ ಆರ್ಥಿಕ ಪ್ರತಿಕೂಲ ಬೆಳವಣಿಗೆಯನ್ನು ಸುಧಾರಿಸುವತ್ತ ನಮ್ಮ ಅರ್ಥ ಸಚಿವಾಲಯ ದೇಶದ ಆರ್ಥಿಕ ತಜ್ಞರ ಸಲಹೆಗಳನ್ನು ಪಡೆದು ನಮ್ಮ ರೂಪಾಯಿ ಮೌಲ್ಯ ಎತ್ತರಿಸುವ ಕ್ರಮಕ್ಕೆ ಮುಂದಾಗುವ ತುರ್ತು ಇದೆ. ಡಾಲರ್ ಮುಂದೆ ಕುಸಿದ ರೂಪಾಯಿ ಮೌಲ್ಯವನ್ನು ಮೇಲೆತ್ತೋಕೆ RBI ಮಾರ್ಗೋಪಾಯಗಳನ್ನು ಕಂಡುಕೊಳ್ಬೇಕಾಗಿದೆ. ನಿಮಗೆ ನೆನಪಿರಬೇಕು, ಅತ್ತ ಅಮೆರಿಕದ ಚುನಾಯಿತ ಭಾವಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿರೋ ಮಾತು. ಟ್ರಂಪ್ ಮಾತೆಂದ್ರೆ ತಾನು ಅಧಿಕಾರ ವಹಿಸಿಕೊಂಡ ಮೇಲೆ ಡಾಲರ್ ಬಲಗೊಳಿಸುವೆ ಎಂಬುದು ಅವರ ಹೇಳಿಕೆಯಾಗಿದೆ. ಅವರ ಈ ಮಾತನ್ನ ಭಾರತ ಹಾಗೂ ನಮ್ಮ RBI ಗಂಭೀರವಾಗಿ ಪರಿಗಣಿಸಿ ಮೋದಿ ಸರ್ಕಾರ RBI ಜೊತೆ ಕುಳಿತು ಡಾಲರ್ ಮುಂದೆ ಸೂಕ್ತ ಸ್ಥಾನಮಾನದಲ್ಲಿ ನಮ್ಮ ರೂಪಾಯಿ ಮೌಲ್ಯವರ್ಧನೆಗೆ ಶೀಘ್ರ ಹಾಗೂ ಸಮರ್ಪಕವಾದ ಮಾರ್ಗೋಪಾಯಗಳನ್ನು ಕಂಡುಕೊಳ್ಳಬೇಕಾಗಿದೆ. ವೀಕ್ಷಕರೇ, ನಿಮಗೆ ಏನನ್ನಿಸ್ತು ಈ ರೂಪಾಯಿ ಮೌಲ್ಯ ಕುಸಿತದ ವಿಚಾರ? ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. News review Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.